ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಭ್ರಮೆಗಳು ಸಂಪೂರ್ಣವಾಗಿ ಕರಗಿ ಹೋದಾಗ ಆಗ ನೀವು ಪ್ರಶಾಂತವಾದ ಸತ್ಯವನ್ನು ಕಾಣುವಿರಿ. ನಿಮ್ಮ ಮನಸ್ಸಿನ ಎಲ್ಲ ಭಯಗಳನ್ನು ತೊರೆದು ಕೇವಲ ಕರ್ತವ್ಯದ ಹಾದಿಯಲ್ಲಿ ಮುನ್ನುಗ್ಗುವ ಧೈರ್ಯವನ್ನು ನೀವು ಹೊಂದುವಿರಿ. ಕೃಷ್ಣ ಸಂದೇಶಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಮತ್ತು ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇಂದು ನಾವು ಜೀವಿಸುತ್ತಿರುವ ಈ ಜಗತ್ತು ಅನೇಕ ರೀತಿಯ ಸಂಕಷ್ಟಗಳಿಂದ ತುಂಬಿ ಹೋಗಿದೆ. ಜೀವನದ ಪ್ರತಿ ಹೆಜ್ಜೆಯಲ್ಲೂ ಮನುಷ್ಯನು ವೈಯಕ್ತಿಕವಾದ ಹಾಗೂ ವೃತ್ತಿಪರವಾದ ಹಲವು ಸಮಸ್ಯೆಯನ್ನು ಎದುರಿಸುತ್ತಿದ್ದಾನೆ. ನಿಮ್ಮೆಲ್ಲರ ಸಮಸ್ಯೆಗಳಿಗೆ ಸಕಾಲದಲ್ಲಿ ಸರಿಯಾದ ಪರಿಹಾರಗಳು ಸಿಗದೆ ಮನಸ್ಸು ತೊಳಲಾಡುತ್ತಿರುವಾಗ ನೀವು ದೇವರಿಗೆ ಶರಣಾಗತರಾಗಬೇಕು. ವಿಶೇಷವಾಗಿ ನೀವು ಶ್ರೀಮದ್ ಭಗವದ್ಗೀತೆಯ ಆಶ್ರಯಕ್ಕೆ ಬನ್ನಿ. ಭಗವದ್ಗೀತೆಯನ್ನು ಆಳವಾಗಿ ಅರ್ಥಮಾಡಿಕೊಳ್ಳುವುದರ ಮೂಲಕ ನಿಮ್ಮ ಜೀವನದಲ್ಲಿ ಎದುರಾಗುವ ಪ್ರತಿಯೊಂದು ಸಮಸ್ಯೆಗಳನ್ನು ನೀವು ಧೈರ್ಯದಿಂದ ಎದುರಿಸಬಹುದು. ನಿಮ್ಮ ಪ್ರಶ್ನೆ ಏನೇ ಇರಲಿ, ನಿಮ್ಮ ತೊಂದರೆ ಎಷ್ಟೇ ದೊಡ್ಡದಿರಲಿ, ಶ್ರೀಮದ್ ಭಗವದ್ಗೀತೆಯಲ್ಲಿ ನಿಮ್ಮ ಎಲ್ಲ ಗೊಂದಲಗಳಿಗೆ ನಿಶ್ಚಿತವಾದ ಉತ್ತರಗಳು ಲಭ್ಯವಿವೆ. ನಿಮ್ಮ ಸಮಸ್ಯೆಯು ಮನಸ್ಸಿಗೆ ಸಂಬಂಧಿಸಿದಿರಲಿ, ಹಣಕ್ಕೆ ಸಂಬಂಧಿಸಿದಿರಲಿ, ನಿಮ್ಮ ಶರೀರಕ್ಕೆ ಸಂಬಂಧಿಸಿದಿರಲಿ ಅಥವಾ ನಿಮ್ಮ ಬಾಂಧವ್ಯಗಳಿಗೆ ಸಂಬಂಧಿಸಿದಿರಲಿ, ನಿಮ್ಮ ಪ್ರತಿಯೊಂದು ಸಮಸ್ಯೆಗೂ ಉತ್ತರ ಮತ್ತು ಪರಿಹಾರವು ಶ್ರೀಮದ್ ಭಗವದ್ಗೀತೆಯಲ್ಲಿ ನಿಮಗೆ ಖಂಡಿತವಾಗಿ ದೊರೆಯುತ್ತದೆ. ಭಗವದ್ಗೀತೆಯು ಮನುಷ್ಯನಿಗೆ ಬದುಕುವ ಸರಿಯಾದ ಮಾರ್ಗವನ್ನು ಹೇಳಿಕೊಡುವ ಏಕೈಕ ಪವಿತ್ರ ಗ್ರಂಥವಾಗಿದೆ. ಈ ಸಂಪೂರ್ಣವಾದ ಭಗವದ್ಗೀತೆಯ ಜ್ಞಾನವನ್ನು ಶ್ರೀಕೃಷ್ಣ ಪರಮಾತ್ಮನು ಸುಮಾರು 5000 ವರ್ಷಗಳ ಹಿಂದೆ ಮಹಾಭಾರತ ಯುದ್ಧದ ಸಂದರ್ಭದಲ್ಲಿ ಅರ್ಜುನನಿಗೆ ಉಪದೇಶಿಸಿದನು. ಆ ಮಹಾಭಾರತ ಯುದ್ಧದಲ್ಲಿ ಅರ್ಜುನನು ತನ್ನ ಕರ್ತವ್ಯದಿಂದ ವಿಮುಖನಾಗಿದ್ದನು. ಯುದ್ಧ ಮಾಡದೆ ಬದಿಗೆ ಸರಿಯಲು ನಿರ್ಧರಿಸಿದ ಸಂದರ್ಭದಲ್ಲಿ ಶ್ರೀಕೃಷ್ಣನು ಆತನಿಗಾಗಿ ಗೀತೋಪದೇಶವನ್ನು ಮಾಡಿದನು. ಆ ಅಮೂಲ್ಯವಾದ ಬೋಧನೆಗಳ ಸಾರವನ್ನು ನಾವು ಇಂದು ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳುತ್ತಿದ್ದೇವೆ. ಅರ್ಜುನನ ವಿಷಾದ ಯೋಗ ಮತ್ತು ಧರ್ಮದ ಸಂಘರ್ಷ. ಶ್ರೀಮದ್ ಭಗವದ್ಗೀತೆಯ ಅಮೂಲ್ಯ ಬೋಧನೆಗಳಲ್ಲಿ ನಿಮ್ಮ ಜೀವನ ಪ್ರತಿಯೊಂದು ಸಮಸ್ಯೆಯ ಪರಿಹಾರವೂ ನಿಮಗೆ ದೊರೆಯುತ್ತದೆ ಎಂಬುದನ್ನು ನಾವೆಲ್ಲರೂ ಮನದಲ್ಲಿ ಇಟ್ಟುಕೊಳ್ಳಬೇಕು. ಗೀತೆಯ ಮೊದಲ ಅಧ್ಯಾಯಕ್ಕೆ ಅರ್ಜುನ ವಿಷಾದ ಯೋಗ ಎಂದು ಹೆಸರಿಡಲಾಗಿದೆ ಮತ್ತು ಎರಡನೇ ಅಧ್ಯಾಯಕ್ಕೆ ಯೋಗ ಎಂದು ಹೆಸರಿಡಲಾಗಿದೆ. ಈ ಆರಂಭದಲ್ಲಿಯೇ ಅರ್ಜುನನು ತನ್ನೆಲ್ಲ ದುಃಖವನ್ನು ಮತ್ತು ಸಂಕಟವನ್ನು ಶ್ರೀಕೃಷ್ಣನ ಮುಂದೆ ಸಂಪೂರ್ಣವಾಗಿ ವ್ಯಕ್ತಪಡಿಸುತ್ತಾನೆ. ಅರ್ಜುನನು ಕೃಷ್ಣನಲ್ಲಿ ಕೇಳುತ್ತಾನೆ, ಓ ಕೇಶವ, ನಾನು ಹೇಗೆ ಈ ಕೌರವರೊಂದಿಗೆ ಹೋರಾಡಲಿ? ಅವರೆಲ್ಲರೂ ನನ್ನವರೇ ಆಗಿದ್ದಾರೆ. ನಾನು ಪೂಜ್ಯರಾದ ಭೀಷ್ಮ ಪಿತಾಮಹ ಮತ್ತು ಗುರು ದ್ರೋಣಾಚಾರ್ಯರೊಂದಿಗೆ ಹೇಗೆ ತಾನೇ ಯುದ್ಧ ಮಾಡಲಿ? ಅವರಿಬ್ಬರೂ ನಮಗೆ ಪೂಜನೀಯರು, ನಮಗೆ ನಮ್ಮವರೇ. ಆದ್ದರಿಂದ ಇಂತಹ ಗುರುಗಳನ್ನು ಮತ್ತು ಹಿರಿಯರನ್ನು ಕೊಲ್ಲುವುದಕ್ಕಿಂತ ನಾವು ಭಿಕ್ಷೆ ಬೇಡಿ ಬದುಕುವುದು ಶ್ರೇಷ್ಠ. ನಾವು ಯಾರ ವಿರುದ್ಧ ಹೋರಾಡಲು ನಿಂತಿದ್ದೇವೆಯೋ ಆ ಧೃತರಾಷ್ಟ್ರನ ಮಕ್ಕಳು ಸಹ ನಮ್ಮ ಸಹೋದರರು, ನಮ್ಮವರು. ಇವರೆಲ್ಲರನ್ನೂ ಕೊಲ್ಲುವುದಕ್ಕಿಂತ ನಾನು ಸನ್ಯಾಸಿಯಾಗುವುದು ಹೆಚ್ಚು ಉತ್ತಮ. ಈ ಸಮಯದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಬಹಳ ಸ್ಪಷ್ಟವಾದ ಮಾತುಗಳನ್ನು ಹೇಳುತ್ತಾನೆ. ಇಲ್ಲಿ ನಮ್ಮವರು ಯಾರು, ಅನ್ಯರು ಯಾರು? ಅನ್ಯಾಯ ಮಾಡುವವರ ವಿರುದ್ಧ ಹೋರಾಡುವುದರಿಂದ ನಿಮಗೆ ಮೋಕ್ಷ ಮತ್ತು ಮುಕ್ತಿ ಲಭಿಸುತ್ತದೆ. ನಿಮ್ಮ ಮನಸ್ಸಿನಲ್ಲಿರುವ ಈ ಲಗತ್ತನ್ನು, ಈ ಮೋಹವನ್ನು ಸಂಪೂರ್ಣವಾಗಿ ತ್ಯಜಿಸಿಬಿಡಿ. ಇಲ್ಲವಾದರೆ ಇಡೀ ಜಗತ್ತು ನಿಮ್ಮನ್ನು ಖಂಡಿಸುತ್ತದೆ, ನಿಮ್ಮನ್ನು ಹೇಡಿ ಎಂದು ಕರೆಯುತ್ತದೆ. ಇಲ್ಲಿ ವಿಷಯವು ಕೇವಲ ಒಬ್ಬ ವ್ಯಕ್ತಿಯ ಬಗ್ಗೆ ಅಲ್ಲ, ಬದಲಿಗೆ ಇದು ಧರ್ಮ ಮತ್ತು ಅಧರ್ಮದ ನಡುವಿನ ಮಹತ್ವದ ಸಂಗತಿಯಾಗಿದೆ.
ಇದು ಸರಿಯಾದ ಮತ್ತು ತಪ್ಪಾದ ನಡುವಿನ ದೊಡ್ಡ ಹೋರಾಟವಾಗಿದೆ. ಒಂದು ವೇಳೆ ನೀವು ತಪ್ಪನ್ನು ಸಹಿಸಿಕೊಂಡು ಅದನ್ನು ತಡೆಯಲು ಪ್ರಯತ್ನಿಸದೆ ಸುಮ್ಮನಿದ್ದರೆ, ಆ ತಪ್ಪು ಮಾಡುವವನಿಗೆ ಇನ್ನಷ್ಟು ಬಲ ಬಂದು ಅವನು ಮತ್ತಷ್ಟು ತಪ್ಪುಗಳನ್ನು ಮಾಡುತ್ತಾ ಹೋಗುತ್ತಾನೆ. ಆದ್ದರಿಂದ ಅರ್ಜುನ, ನೀನು ನಿನ್ನ ಈ ಲಗತ್ತನ್ನು ಬಿಟ್ಟು ಯುದ್ಧ ಮಾಡು ಎಂದು ಶ್ರೀಕೃಷ್ಣನು ಬೋಧಿಸುತ್ತಾನೆ. ಅಲ್ಲದೆ ದ್ರೌಪದಿಗೆ ಸಾರ್ವಜನಿಕ ಸಭೆಯಲ್ಲಿ ಆದ ಅವಮಾನ ಮತ್ತು ಪಾಂಡವರಿಗೆ ಆದ ಅನ್ಯಾಯವನ್ನು ಸಹಿಸುವುದು ಸರಿಯಲ್ಲ. ನಾವು ತಪ್ಪು ಮಾಡದಿರುವಂತೆಯೇ ತಪ್ಪನ್ನು ಸಹಿಸಿಕೊಳ್ಳುವುದು ಸಹ ದೊಡ್ಡ ಪಾಪವಾಗಿದೆ. ಅದು ನಮ್ಮವರೇ ಆದರೂ ಸಹ. ಕ್ಷತ್ರಿಯನಾಗಿ ಸರಿಯಾದುದನ್ನು ಮಾಡುವುದು ನಿನ್ನ ಕರ್ತವ್ಯ. ಆತ್ಮದ ಅಮರತ್ವ ಮತ್ತು ಪುನರ್ಜನ್ಮದ ರಹಸ್ಯ. ಮಹಾಭಾರತದ ಮತ್ತೊಂದು ಹೃದಯಸ್ಪರ್ಶಿ ಘಟನೆಯನ್ನು ಇಲ್ಲಿ ನಾವು ನೆನಪಿಸಿಕೊಳ್ಳಬೇಕು. ಯುದ್ಧದಲ್ಲಿ ಅರ್ಜುನನ ಪುತ್ರನಾದ ಅಭಿಮನ್ಯು ಮರಣ ಹೊಂದಿದಾಗ ಅರ್ಜುನನು ತೀವ್ರ ದುಃಖಿತನಾಗಿ ಕಣ್ಣೀರು ಹಾಕುತ್ತಾನೆ. ಆತ ಶ್ರೀಕೃಷ್ಣನೊಂದಿಗೆ, ನನಗೆ ಈ ದುಃಖವನ್ನು ಸಹಿಸಲು ಸಾಧ್ಯವಿಲ್ಲ, ನಾನು ಸಹ ನನ್ನನ್ನು ಕೊನೆಗೊಳಿಸಿಕೊಳ್ಳುತ್ತೇನೆ ಎಂದು ಹೇಳುತ್ತಾನೆ. ಆಗ ದಯಾಮಯಿಯಾದ ಶ್ರೀಕೃಷ್ಣನು ಅರ್ಜುನನನ್ನು ಆತ್ಮಗಳ ಲೋಕಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಅಭಿಮನ್ಯುವು ಅತ್ಯಂತ ಸಂತೋಷದಿಂದ ಕುಳಿತಿರುತ್ತಾನೆ. ಏಕೆಂದರೆ ಆತ ಒಬ್ಬ ಕ್ಷತ್ರಿಯನಾಗಿದ್ದು ತನ್ನ ಕರ್ತವ್ಯವನ್ನು ಸರಿಯಾಗಿ ನಿರ್ವಹಿಸಿದ್ದನು. ಆದ್ದರಿಂದ ಆತನಿಗೆ ಅತ್ಯುತ್ತಮ ಸ್ಥಾನ ಲಭಿಸಿತ್ತು. ಅರ್ಜುನನು ಕಣ್ಣೀರು ಹಾಕುತ್ತಾ ತನ್ನ ಮಗನ ಬಳಿ ಬಂದಾಗ ಮಗನನ್ನು ನೋಡಿ ತೀವ್ರ ದುಃಖಿತನಾಗಿದ್ದ ಅರ್ಜುನನು ಆನಂದಗೊಂಡು ಅವನನ್ನು ತಬ್ಬಿಕೊಂಡು, ಮಗನೇ, ನಾನು ನಿನ್ನಿಲ್ಲದೆ ಬದುಕಲಾರೆ, ನಾನು ನನ್ನ ಜೀವನದ ಆಸೆಯನ್ನೇ ಬಿಟ್ಟಿದ್ದೇನೆ ಎಂದು ಹೇಳಿದನು. ಆಗ ಅಭಿಮನ್ಯುವು ಅರ್ಜುನನಿಗೆ ಮರಳಿ ಕೇಳುತ್ತಾನೆ, ನೀವು ಯಾರು? ಅರ್ಜುನನು ಹೇಳಿದ, ನಾನು ನಿನ್ನ ತಂದೆ, ನೀನು ನನ್ನ ಮಗ. ಆದರೆ ಅಭಿಮನ್ಯುವು ಉತ್ತರಿಸಿದ, ತಂದೆ ಯಾರು, ಮಗ ಯಾರು? ನಾನು ಸಾವಿರಾರು ಜನ್ಮಗಳನ್ನು ತೆಗೆದುಕೊಂಡಿದ್ದೇನೆ. ಕೆಲವು ಜನ್ಮಗಳಲ್ಲಿ ನೀವು ನನ್ನ ತಂದೆಯಾಗಿದ್ದೀರಿ ಮತ್ತು ಕೆಲವು ಜನ್ಮಗಳಲ್ಲಿ ನಾನು ನಿಮ್ಮ ತಂದೆಯಾಗಿದ್ದೇನೆ. ಆತ್ಮಕ್ಕೆ ತಾಯಿಯೂ ಇಲ್ಲ, ತಂದೆಯೂ ಇಲ್ಲ. ತನ್ನ ಮಗನು ತನ್ನನ್ನು ಗುರುತಿಸಲು ಇಲ್ಲ ಎಂದು ಅರ್ಜುನನು ಅರಿತಾಗ ಅವನ ಎಲ್ಲ ಲಗತ್ತು ಕೊನೆಗೊಂಡಿತು. ಆದ್ದರಿಂದ ಗೀತೆಯ ಬೋಧನೆಯನ್ನು ಸರಿಯಾಗಿ ಅರಿತುಕೊಳ್ಳಿ. ಈ ಜಗತ್ತಿನಲ್ಲಿ ಯಾರೂ ಸಂಪೂರ್ಣವಾಗಿ ಅನ್ಯರಲ್ಲ ಮತ್ತು ಯಾರೂ ಸಂಪೂರ್ಣವಾಗಿ ನಿಮ್ಮವರಲ್ಲ. ಕಷ್ಟದ ಸಮಯದಲ್ಲಿ ಮತ್ತು ತೊಂದರೆಯ ಸಮಯದಲ್ಲಿ ನಿಮಗೆ ಯಾರು ಬೆಂಬಲವಾಗಿ ನಿಲ್ಲುತ್ತಾರೆಯೋ ಅವರೇ ನಿಮ್ಮವರು. ಉಳಿದವರೆಲ್ಲರೂ ಅನ್ಯರೇ. ಗೀತೆಯ ಎರಡನೆಯ ಪ್ರಮುಖ ಬೋಧನೆಯು ಏನೆಂದರೆ, ನಮ್ಮನ್ನು ಅಗಲಿ ಹೋದವರ ಬಗ್ಗೆ ಎಂದಿಗೂ ದುಃಖಿಸಬಾರದು. ಮರಣವು ಬದಲಾಯಿಸಲಾಗದ ಸತ್ಯವಾಗಿದೆ. ಅದನ್ನು ಎಂದಿಗೂ ಬದಲಾಯಿಸಲು ಸಾಧ್ಯವಿಲ್ಲ. ಈ ಜಗತ್ತು ಸೃಷ್ಟಿಯಾದಾಗಿನಿಂದ ಹುಟ್ಟು ಮತ್ತು ಸಾವಿನ ಚಕ್ರವು ನಿರಂತರವಾಗಿ ನಡೆಯುತ್ತಿದೆ. ಮನುಷ್ಯನು ಹೇಗೆ ತನ್ನ ಹಳೆಯ ಬಟ್ಟೆಗಳನ್ನು ತ್ಯಜಿಸಿ ಹೊಸ ಬಟ್ಟೆಗಳನ್ನು ಧರಿಸುತ್ತಾನೆಯೋ, ಅದೇ ರೀತಿಯಲ್ಲಿ ಆತ್ಮವು ಹಳೆಯದಾದ ನಿಷ್ಪ್ರಯೋಜಕವಾದ ದೇಹವನ್ನು ತ್ಯಜಿಸಿ ಹೊಸ ದೇಹವನ್ನು ಸ್ವೀಕರಿಸುತ್ತದೆ. ಇದು ಪ್ರಕೃತಿಯ ನಿಯಮವಾಗಿದೆ. ಯಾರು ಜನಿಸಿದ್ದಾರೆಯೋ ಅವರಿಗೆ ಸಾವು ಎಷ್ಟು ನಿಶ್ಚಿತವೋ, ಸಾಯಲಿರುವವನಿಗೆ ಜನನವೂ ಅಷ್ಟೇ ನಿಶ್ಚಿತ. ಆದ್ದರಿಂದ ಅನಿವಾರ್ಯವಾದ ವಿಷಯಕ್ಕಾಗಿ ನೀವು ಶೋಕಿಸಬಾರದು. ಜ್ಞಾನವಂತರು ಮರಣ ಹೊಂದಿದವರಿಗಾಗಿ ದುಃಖಿಸುವುದಿಲ್ಲ ಮತ್ತು ಇನ್ನೂ ಜೀವಂತವಾಗಿರುವವರ ಬಗ್ಗೆಯೂ ಶೋಕಿಸುವುದಿಲ್ಲ.
ಏಕೆಂದರೆ ಯಾರು ಮರಣ ಹೊಂದಿದ್ದಾರೋ ಅವರು ಮತ್ತೆ ಹುಟ್ಟುತ್ತಾರೆ ಮತ್ತು ಯಾರು ಜೀವಂತವಾಗಿದ್ದಾರೋ ಅವರು ಒಂದು ದಿನ ಖಂಡಿತವಾಗಿ ಮರಣ ಹೊಂದುತ್ತಾರೆ ಎಂಬುದು ಅವರಿಗೆ ತಿಳಿದಿರುತ್ತದೆ. ಆತ್ಮವು ಎಂದಿಗೂ ಹುಟ್ಟುವುದಿಲ್ಲ ಅಥವಾ ಸಾಯುವುದಿಲ್ಲ. ಅದನ್ನು ಬೆಂಕಿಯಿಂದ ಸುಡಲು ಸಾಧ್ಯವಿಲ್ಲ ಅಥವಾ ನೀರಿನಿಂದ ಒದ್ದೆ ಮಾಡಲು ಸಾಧ್ಯವಿಲ್ಲ. ಆತ್ಮವು ಅಮರ ಮತ್ತು ಅವಿನಾಶಿಯಾಗಿದೆ. ಮನಸ್ಸಿನ ನಿಯಂತ್ರಣ ಮತ್ತು ಸಕಾರಾತ್ಮಕ ಶಕ್ತಿ. ನಮ್ಮ ನಂಬಿಕೆಯು ಪರೀಕ್ಷಿಸಲ್ಪಡುವುದು ಯಾವಾಗೆಂದರೆ ನಮಗೆ ಬೇಕಾದುದು ಸಿಗದೇ ಇದ್ದಾಗಲೂ ನಾವು ಹೃತ್ಪೂರ್ವಕವಾಗಿ ದೇವರಿಗೆ ಕೃತಜ್ಞರಾಗಿದ್ದರೆ. ನಿಮ್ಮ ಜೀವನವನ್ನು ನೀವು ನಿಜವಾಗಿಯೂ ಬದಲಾಯಿಸಲು ಬಯಸಿದರೆ, ಮೊದಲನೆಯದಾಗಿ ನೀವು ನಿಮ್ಮ ಮನಸ್ಸನ್ನು ಬದಲಾಯಿಸಲು ಸಿದ್ಧರಾಗಿರಬೇಕು. ನಿಮ್ಮ ಮನಸ್ಸು ಹೇಗಿರುತ್ತದೆಯೋ ನಿಮ್ಮ ಆಲೋಚನೆಗಳು ಸಹ ಹಾಗೆಯೇ ಇರುತ್ತವೆ ಮತ್ತು ನಿಮ್ಮ ಆಲೋಚನೆಗಳು ಹೇಗಿರುತ್ತವೆಯೋ ನಿಮ್ಮ ಜೀವನವೂ ಸಹ ಅದೇ ರೀತಿಯಲ್ಲಿ ರೂಪುಗೊಳ್ಳುತ್ತದೆ. ನೀವು ಕೀಳಾದ ಆಲೋಚನೆಗಳನ್ನು ಹೊಂದಿದ್ದರೆ ನೀವು ಕೀಳಾಗಿ ಬೆಳೆಯುವಿರಿ. ನೀವು ಉತ್ತಮ ಆಲೋಚನೆಗಳನ್ನು ಹೊಂದಿದ್ದರೆ ನೀವು ಉನ್ನತ ಸ್ಥಾನಗಳನ್ನು ತಲುಪುವಿರಿ. ಮನಸ್ಸು ನೀರಿನಂತೆ. ಅದು ಪ್ರಕ್ಷುಬ್ಧವಾದಾಗ ಸತ್ಯವನ್ನು ನೋಡಲು ಕಷ್ಟವಾಗುತ್ತದೆ. ಅದು ಶಾಂತವಾದಾಗ ಎಲ್ಲವೂ ಸ್ಪಷ್ಟವಾಗುತ್ತದೆ. ಒಬ್ಬ ವ್ಯಕ್ತಿಯು ಶಾಂತಿಯುತ ಮನಸ್ಸಿಗೆ ಎಷ್ಟು ಹತ್ತಿರವಾಗುತ್ತಾನೆಯೋ ಅಷ್ಟೇ ಶಕ್ತಿಗೆ ಹತ್ತಿರವಾಗುತ್ತಾನೆ. ಇದ್ದಕ್ಕಿದ್ದಂತೆ ಕಷ್ಟದ ಪರಿಸ್ಥಿತಿ ಬಂದಾಗ ಮನಸ್ಸನ್ನು ತಕ್ಷಣವೇ ಶಾಂತಗೊಳಿಸಲು ಸಾಧ್ಯವಿಲ್ಲ. ಬೆಂಕಿ ಬಿದ್ದಾಗ ಬಾವಿಯನ್ನು ತೋಡಲು ಸಾಧ್ಯವಿಲ್ಲ. ಆದ್ದರಿಂದ ಮುಂಚಿತವಾಗಿ ಸಿದ್ಧತೆ ಮಾಡಿಕೊಳ್ಳುವುದು ಅವಶ್ಯಕ. ನಿಮ್ಮ ಮನಸ್ಸನ್ನು ಈಗಾಗಲೇ ಸಕಾರಾತ್ಮಕ ಚಿಂತನೆ ಮತ್ತು ಆಧ್ಯಾತ್ಮಿಕತೆಯಲ್ಲಿ ತರಬೇತಿ ನೀಡಿದ್ದರೆ ಮತ್ತು ನೀವು ಅದನ್ನು ನಿಜವಾದ ಭಕ್ತಿ ಅಥವಾ ಧ್ಯಾನದ ಮೂಲಕ ಮನಸ್ಸಿನ ತೀವ್ರ ಚಲನೆಯನ್ನು ತಗ್ಗಿಸಿದ್ದರೆ, ನೀವು ಉತ್ತಮ ಜನರ ಸಹವಾಸದಲ್ಲಿ ಜೀವಿಸಿದ್ದರೆ, ಆಗ ಮಾತ್ರ ಕಷ್ಟದ ಸಮಯದಲ್ಲಿ ಮನಸ್ಸು ಶಾಂತವಾಗಿರಲು ಸಾಧ್ಯ. ಆದ್ದರಿಂದ ಜೀವನದಲ್ಲಿ ಎಲ್ಲವೂ ಸರಿಯಾಗಿ ನಡೆಯುತ್ತಿರುವಾಗ ಮತ್ತು ನೀವು ದೈಹಿಕವಾಗಿ ಸಹ ಚೆನ್ನಾಗಿರುವಾಗ, ಆಗ ನಿಮ್ಮ ಮನಸ್ಸನ್ನು ಶಾಂತಿಯ ಹಾದಿಯಲ್ಲಿ ಇರಿಸಿ. ಇದರಿಂದ ಕಷ್ಟದ ಸಮಯ ಬಂದಾಗ ನೀವು ಮಾನಸಿಕ ಸಮತೋಲನವನ್ನು ಕಾಪಾಡಿಕೊಳ್ಳಬಹುದು ಮತ್ತು ಕೆಟ್ಟ ಸಮಯವನ್ನು ಸರಿಯಾಗಿ ನಿರ್ವಹಿಸಬಹುದು. ಕಷ್ಟದ ಸನ್ನಿವೇಶಗಳಲ್ಲಿ ಕೈಗಳನ್ನು ಕಟ್ಟಿಕೊಂಡು ಕುಳಿತುಕೊಳ್ಳುವ ಜನರು ಅವರ ಮನಸ್ಸು ಶಾಂತವಾಗಿರುವುದಿಲ್ಲ ಮತ್ತು ಅವರು ತಮ್ಮ ಪರಿಸ್ಥಿತಿಗಳನ್ನು ಬದಲಾಯಿಸಲು ಸಹ ಸಾಧ್ಯವಾಗುವುದಿಲ್ಲ. ಕೇವಲ ಧ್ಯಾನ ಎಂದರೆ ಕಣ್ಣು ಮುಚ್ಚಿ ಕುಳಿತುಕೊಳ್ಳುವುದು ಮಾತ್ರವಲ್ಲ. ಧ್ಯಾನ ಎಂದರೆ ಯಾವುದೋ ಒಂದರ ಮೇಲೆ ನಿಮ್ಮ ಸಂಪೂರ್ಣ ಗಮನವನ್ನು ನೀಡುವುದು ಮತ್ತು ಅದನ್ನು ಬಿಡದಿರುವುದು. ನೀವು ಯಾವುದೇ ಕೆಲಸವನ್ನು ಸಂಪೂರ್ಣ ಗಮನದಿಂದ ಮಾಡಿದಾಗ ನಿಮ್ಮ ಜೀವನವೇ ಒಂದು ಧ್ಯಾನವಾಗುತ್ತದೆ. ಲಗತ್ತು, ಪ್ರೀತಿ ಮತ್ತು ದೈವಿಕ ನ್ಯಾಯ. ಯಾರನ್ನಾದರೂ ನಂಬುವುದಾದರೆ ನೀವು ಮೋಸ ಹೋದರೂ ಸಹ ನಿಮ್ಮನ್ನು ನೀವು ತಪ್ಪಿತಸ್ಥರೆಂದು ಪರಿಗಣಿಸಿಕೊಳ್ಳಿ. ಮತ್ತು ಯಾರನ್ನಾದರೂ ಪ್ರೀತಿಸುವುದಾದರೆ ಆ ಪ್ರೀತಿಯು ನಿಮ್ಮನ್ನು ಕಳೆದುಕೊಳ್ಳುವ ಭಯವು ಅವರ ಮನಸ್ಸಿನಲ್ಲಿ ಯಾವಾಗಲೂ ಇರುವಂತೆ ಇರಬೇಕು. ಸಂಬಂಧಗಳು ನಮಗೆ ನೋವು ನೀಡುವುದಿಲ್ಲ, ಆದರೆ ಆ ಸಂಬಂಧಗಳ ಮೇಲಿನ ನಮ್ಮ ಲಗತ್ತು ನಮಗೆ ನೋವು ಕೊಡುತ್ತದೆ. ಇಂದಿನಿಂದಲೇ ನಿಮ್ಮ ಈ ಲಗತ್ತನ್ನು ಸಂಪೂರ್ಣವಾಗಿ ತ್ಯಜಿಸಿ ಪ್ರೀತಿಯ ಪಾಠವನ್ನು ಕಲಿಯಲು ಖಚಿತವಾಗಿ ಪ್ರಯತ್ನಿಸಿ. ಲಗತ್ತು ಎನ್ನುವುದು ನಿರೀಕ್ಷೆಗಳಿಗೆ ಸಂಬಂಧಿಸಿದೆ, ಆದರೆ ಪ್ರೀತಿಯು ಕೇವಲ ನೀಡುವುದನ್ನು ಮಾತ್ರ ತಿಳಿದಿದೆ. ಪ್ರೀತಿಯು ಎಲ್ಲರಿಗಾಗಿ ಇರುತ್ತದೆ. ಲಗತ್ತು ದೌರ್ಬಲ್ಯವನ್ನು ಸೃಷ್ಟಿಸುತ್ತದೆ, ಆದರೆ ಪ್ರೀತಿಯ ಮೂಲಕ ನಾವು ಶಕ್ತಿಯನ್ನು ಅನುಭವಿಸುತ್ತೇವೆ. ಲಗತ್ತಿನಲ್ಲಿ ಜನರು ಪರಸ್ಪರರನ್ನು ಬಂಧಿಸಲು ಪ್ರಯತ್ನಿಸುತ್ತಾರೆ, ಆದರೆ ಪ್ರೀತಿಯು ಪರಸ್ಪರ ಸ್ವಾತಂತ್ರ್ಯವನ್ನು ನೀಡುತ್ತದೆ. ಶ್ರೀಕೃಷ್ಣನು ಹೇಳುತ್ತಾನೆ, ಒಬ್ಬ ಮನುಷ್ಯನು ಯಾವಾಗಲೂ ದುಷ್ಟತನದಿಂದ ದೂರವಿರಬೇಕು.
ಯಾರಾದರೂ ಕೆಟ್ಟ ಕೆಲಸ ಮಾಡಿದರೆ ಆ ಕೆಟ್ಟ ಕೆಲಸವೇ ಅವನ ಜೀವನದಲ್ಲಿ ಅವನನ್ನು ನಾಶ ಮಾಡುತ್ತದೆ. ನೂರಾರು ಹಸುಗಳ ನಡುವೆ ಕರುವು ತನ್ನ ತಾಯಿಯನ್ನು ಹೇಗೆ ಹುಡುಕುತ್ತದೆಯೋ ಅದೇ ರೀತಿಯಲ್ಲಿ ನಿಮ್ಮ ಕರ್ಮಗಳ ಫಲವು ಸಾವಿರಾರು ಜನರ ನಡುವೆಯೂ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಯಾವುದೇ ಜೀವಿಗೆ ನೋವು ನೀಡುವ ಮೂಲಕ ನೀವು ನನ್ನನ್ನು ಸಂತೋಷವಾಗಿ ನೋಡಲು ಸಾಧ್ಯವಿಲ್ಲ ಎಂದು ಮಾಧವನು ಹೇಳುತ್ತಾನೆ. ಶ್ರೀಕೃಷ್ಣನು ಈ ಜಗತ್ತಿನ ಒಡೆಯ. ಅವನು ಇದರ ಪ್ರತಿಯೊಂದು ಸಣ್ಣ ಕಣದಲ್ಲಿಯೂ ನೆಲೆಸಿದ್ದಾನೆ. ಆ ದೇವರು ಪ್ರತಿಯೊಂದು ಜೀವಿಯ ಹೃದಯದಲ್ಲಿ ವಾಸವಾಗಿದ್ದಾನೆ. ಯಾವುದೇ ಜೀವಿಗೆ ನೋವಾದಾಗ ದೇವರಿಗೆ ನೋವಾಗುತ್ತದೆ. ಆದ್ದರಿಂದ ಯಾವುದೇ ಜೀವಿಗೆ ನೋವು ನೀಡುವುದು ದೇವರಿಗೆ ಅಪಚಾರ ಮಾಡಿದಂತೆ. ಕರ್ಮಯೋಗದ ದಿವ್ಯ ಸೂತ್ರ. ನಿಮ್ಮ ಮೌಲ್ಯವನ್ನು ನೀವು ಯಾರು ಎಂಬುದರ ಮೇಲೆ ನಿರ್ಧರಿಸಲಾಗುವುದಿಲ್ಲ, ಬದಲಾಗಿ ನಿಮ್ಮನ್ನು ನೀವೇ ಹೇಗೆ ಗೌರವಿಸುತ್ತೀರಿ ಎಂಬುದರ ಮೇಲೆ ಅದು ನಿರ್ಧಾರವಾಗುತ್ತದೆ. ನಗುತ್ತಿರುವ ಮನಸ್ಸು ಮತ್ತು ನಗುತ್ತಿರುವ ಮುಖವು ಏನು ಬೇಕಾದರೂ ಸಾಧಿಸಬಹುದು. ಇದೇ ನಿಜವಾದ ಸಂಪತ್ತು. ಒಂದು ವೇಳೆ ನೀವು ಸಂತೋಷಕ್ಕಾಗಿ ಕೆಲಸ ಮಾಡಿದರೆ ನಿಮಗೆ ಸಂತೋಷ ಸಿಗುವುದಿಲ್ಲ. ಆದರೆ ನೀವು ಸಂತೋಷದಿಂದ ಕೆಲಸ ಮಾಡಿದರೆ ನಿಮಗೆ ಖಂಡಿತವಾಗಿಯೂ ಸಂತೋಷ ಸಿಗುತ್ತದೆ. ನೀವು ಇತರರಿಗೆ ಒಳ್ಳೆಯದನ್ನು ಬಯಸಿದಾಗ ಅದೇ ಒಳ್ಳೆಯ ವಿಷಯಗಳು ನಿಮ್ಮ ಜೀವನದಲ್ಲಿ ಮರಳಿ ಬರುತ್ತವೆ. ಇದು ಪ್ರಕೃತಿಯ ನಿಯಮವಾಗಿದೆ. ಮನುಷ್ಯನು ಯಾವಾಗಲೂ ತನ್ನ ಅದೃಷ್ಟವನ್ನು ದೂಷಿಸುತ್ತಾನೆ. ಆದರೆ ನಮ್ಮ ಕರ್ಮಗಳು ಅದೃಷ್ಟಕ್ಕಿಂತ ಹೆಚ್ಚು ಪರಿಣಾಮಕಾರಿ ಎಂಬುದನ್ನು ಆತ ಅರಿತಿದ್ದರೂ ಸಹ ದೂಷಿಸುತ್ತಾನೆ. ಕೆಲವೊಮ್ಮೆ ನಮಗೆ ಅನ್ನಿಸುತ್ತದೆ, ಒಳ್ಳೆಯ ಕೆಲಸ ಮಾಡಿದ ನಂತರವೂ ನಮಗೆ ಉತ್ತಮ ಫಲಿತಾಂಶ ಸಿಗುತ್ತಿಲ್ಲ ಮತ್ತು ದೇವರು ನಮ್ಮ ಪಾಲಿಗೆ ಕೇವಲ ದುಃಖಗಳನ್ನು ಮಾತ್ರ ನೀಡುತ್ತಿದ್ದಾನೆ ಎಂದು ನಾವು ಭಾವಿಸುತ್ತೇವೆ. ಆದರೆ ಅದು ಹಾಗಲ್ಲ. ನೀವು ಯಾವುದೇ ಪುಣ್ಯದ ಕೆಲಸ ಮಾಡಿದಾಗ ಅದನ್ನು ದೇವರಿಗೆ ಸಮರ್ಪಣೆ ಮಾಡಿರಿ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯ ಅಹಂಕಾರ ಅಥವಾ ಸ್ವಾರ್ಥ ಇರಬಾರದು. ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ, ಓ ಕುಂತಿಯ ಪುತ್ರ, ನೀನು ಏನೇ ಮಾಡಿದರೂ, ಏನೇ ತಿಂದರೂ, ಪವಿತ್ರ ಯಜ್ಞ ಅಗ್ನಿಯನ್ನು ಜ್ವಲಿಸಿದರೂ, ನನಗೆ ಯಾವುದೇ ದಾನವನ್ನು ಅರ್ಪಿಸಿದರೂ ಅಥವಾ ಯಾವುದೇ ತಪಸ್ಸು ಮಾಡಿದರೂ ಅದನ್ನೆಲ್ಲವನ್ನೂ ನೀನು ನನಗೆ ಅರ್ಪಣೆ ಮಾಡಿ ಮಾಡು. ಈ ರೀತಿಯಾಗಿ ನಾವು ಮಾಡುವ ಯಾವುದೇ ಸತ್ಕರ್ಮವನ್ನು ದೇವರಿಂದಲೇ ಮಾಡಲ್ಪಟ್ಟಿದೆ ಎಂಬ ಉದ್ದೇಶದಿಂದ ಮತ್ತು ಇಡೀ ಜಗತ್ತಿನ ಕಲ್ಯಾಣಕ್ಕಾಗಿ ನಾವು ಮಾಡಬೇಕು ಮತ್ತು ನಮ್ಮನ್ನು ನಾವು ದೇವರ ಸಾಧನವಾಗಿ ಪರಿಗಣಿಸಬೇಕು. ಶ್ರೀಕೃಷ್ಣನು ಗೀತೆಯಲ್ಲಿ ಹೇಳಿರುವುದೇನೆಂದರೆ, ನೀವು ನಿಮ್ಮ ಪುಣ್ಯ ಕಾರ್ಯಗಳನ್ನು ನನಗೆ ಸಮರ್ಪಣೆ ಮಾಡಬೇಕು. ಇಲ್ಲವಾದರೆ ಆ ಪುಣ್ಯ ಕಾರ್ಯಗಳು ನಿಮ್ಮನ್ನು ಬಂಧಿಸುತ್ತವೆ. ಆದರೆ ಪಾಪದ ಕಾರ್ಯಗಳಿಗೆ ಸಂಬಂಧಿಸಿದಂತೆ ನೀವು ಅವುಗಳನ್ನು ಅನುಭವಿಸಲೇಬೇಕು ಎಂದು ಹೇಳಲಾಗಿದೆ. ಒಬ್ಬ ಮಹಾಪುರುಷನು ಯಾವಾಗಲೂ ತನ್ನ ಸ್ಥಾನ ಮತ್ತು ಘನತೆಗೆ ಅನುಗುಣವಾಗಿ ವರ್ತಿಸಬೇಕು. ಏಕೆಂದರೆ ನಾವು ಒಬ್ಬ ಮಹಾಪುರುಷನಂತೆ ವರ್ತಿಸಿದರೆ ನಾವು ಈ ಆದರ್ಶಗಳನ್ನು ಅನುಸರಿಸುತ್ತೇವೆ. ಅದೇ ರೀತಿ ಸಾಮಾನ್ಯ ಮನುಷ್ಯರು ಸಹ ಅದೇ ರೀತಿಯಲ್ಲಿ ವರ್ತಿಸುತ್ತಾರೆ. ಬದಲಾವಣೆ, ತಾಳ್ಮೆ ಮತ್ತು ಪ್ರಯತ್ನ. ಕೇವಲ ಜ್ಞಾನವೊಂದೇ ಎಂದಿಗೂ ಬತ್ತಿ ಹೋಗದ ಸಂಪನ್ಮೂಲವಾಗಿದ್ದು, ಅದು ಯಾವುದೇ ಸ್ಥಿತಿಯಲ್ಲಿ ಮತ್ತು ಯಾವುದೇ ಸಮಯದಲ್ಲಿ ಮನುಷ್ಯನನ್ನು ಬಿಟ್ಟು ಹೋಗುವುದಿಲ್ಲ. ಈ ಭೂಮಿಯ ಮೇಲೆ ಹವಾಮಾನವು ಹೇಗೆ ಬದಲಾಗುತ್ತದೆಯೋ ಅದೇ ರೀತಿಯಲ್ಲಿ ಜೀವನದಲ್ಲಿ ಸುಖ ಮತ್ತು ದುಃಖಗಳು ಬರುತ್ತಾ ಹೋಗುತ್ತವೆ. ಯುದ್ಧವಿರಲಿ ಅಥವಾ ಸಾಮಾನ್ಯ ಜೀವನವಿರಲಿ, ಯಶಸ್ಸು ಕೇವಲ ಮೂರು ಆಯುಧಗಳಿಂದ ಮಾತ್ರ ಲಭಿಸುತ್ತದೆ. ಅವುಗಳೆಂದರೆ ಧರ್ಮ, ತಾಳ್ಮೆ ಮತ್ತು ಧೈರ್ಯ. ಒಬ್ಬ ವ್ಯಕ್ತಿಯು ಕೇವಲ ಹುಟ್ಟಿನಿಂದ ಶ್ರೇಷ್ಠನಾಗುವುದಿಲ್ಲ, ಬದಲಾಗಿ ಅವನು ತನ್ನ ಕರ್ಮಗಳಿಂದ ಶ್ರೇಷ್ಠನಾಗುತ್ತಾನೆ. ನೀವು ಏನನ್ನಾದರೂ ಸಾಧಿಸಲು ಬಯಸಿದರೆ ನಿಮ್ಮನ್ನು ನೀವೇ ನಂಬಿ. ಏಕೆಂದರೆ ನಿಮ್ಮ ಬೆಂಬಲ ಎಷ್ಟೇ ಸತ್ಯ ಮತ್ತು ಉತ್ತಮವಾಗಿದ್ದರೂ ಅವರು ಯಾವಾಗಲೂ ನಮ್ಮನ್ನು ಬಿಟ್ಟು ಹೋಗಬಹುದು. ನಿಮ್ಮ ಸ್ನೇಹಿತನು ಶ್ರೀಮಂತನೇ ಅಥವಾ ಬಡವನೇ ಎಂಬುದು ಮುಖ್ಯವಲ್ಲ, ಆದರೆ ನಿಮ್ಮ ಕೆಟ್ಟ ಸಮಯದಲ್ಲಿ ಅವನು ನಿಮಗೆ ಎಷ್ಟು ಬೆಂಬಲ ನೀಡುತ್ತಾನೆ ಎಂಬುದು ಮುಖ್ಯ.
ಬದಲಾವಣೆ ಈ ಜಗತ್ತಿನ ನಿಯಮ. ಗೀತೆಯ ಪ್ರಕಾರ ಈ ಜಗತ್ತಿನಲ್ಲಿ ಯಾವುದೂ ಸ್ಥಿರವಾಗಿಲ್ಲ. ಅದರಲ್ಲಿ ಯಾವಾಗಲೂ ಬದಲಾವಣೆಗಳಾಗುತ್ತಿರುತ್ತವೆ. ಜೀವನದಲ್ಲಿ ದುಃಖವಿದ್ದರೆ ಅದು ಶಾಶ್ವತವಾಗಿ ಇರುವುದಿಲ್ಲ. ಜೀವನದ ಈ ಕಷ್ಟದ ಸಮಯವು ಖಂಡಿತವಾಗಿಯೂ ಸಂತೋಷವಾಗಿ ಪರಿವರ್ತನೆಯಾಗುತ್ತದೆ. ನಾವು ಕೇವಲ ನಮ್ಮ ಕರ್ತವ್ಯವನ್ನು ಪ್ರತಿಯೊಂದು ಪರಿಸ್ಥಿತಿಯಲ್ಲಿಯೂ ಮಾಡುತ್ತಾ ಇರಬೇಕು ಮತ್ತು ಗುರಿಯ ಮೇಲೆ ಗಮನ ಕೇಂದ್ರೀಕರಿಸುವುದು ಅವಶ್ಯಕ. ತಾಳ್ಮೆ ಎಂದರೆ ಕಾಯುವ ಸಾಮರ್ಥ್ಯವಲ್ಲ, ಆದರೆ ತಾಳ್ಮೆ ಎಂದರೆ ಏನೇ ಸಂಭವಿಸಿದರೂ ಶಾಂತವಾಗಿರುವುದು ಮತ್ತು ಇವುಗಳನ್ನು ಸಕಾರಾತ್ಮಕ ಬೆಳವಣಿಗೆಯ ಅವಕಾಶಗಳಾಗಿ ಪರಿವರ್ತಿಸಲು ನಿರಂತರವಾದ ಕ್ರಮಗಳನ್ನು ತೆಗೆದುಕೊಳ್ಳುವುದು ಮತ್ತು ಉತ್ತರಗಳು ಕಾಯುತ್ತಿವೆ ಎಂಬ ನಂಬಿಕೆಯನ್ನು ಹೊಂದಿರುವುದು. ಕೊನೆಯಲ್ಲಿ ಎಲ್ಲವೂ ಸರಿಯಾಗುತ್ತದೆ. ಪ್ರಜ್ಞೆ, ಧ್ಯಾನ ಮತ್ತು ವೈರಾಗ್ಯ. ಕೋಪವು ಗೊಂದಲವನ್ನು ಸೃಷ್ಟಿಸುತ್ತದೆ. ಗೊಂದಲವು ಬುದ್ಧಿಶಕ್ತಿಯನ್ನು ಪ್ರಕ್ಷುಬ್ಧಗೊಳಿಸುತ್ತದೆ. ಬುದ್ಧಿಶಕ್ತಿ ಪ್ರಕ್ಷುಬ್ಧವಾದಾಗ, ತರ್ಕವು ನಾಶವಾದಾಗ, ಆಗ ವ್ಯಕ್ತಿಯು ಕುಸಿದು ಬೀಳುತ್ತಾನೆ. ಒಬ್ಬ ವ್ಯಕ್ತಿಯು ಶಿಕ್ಷಣಕ್ಕಿಂತ ಮೊದಲು ಮೌಲ್ಯಗಳನ್ನು, ವ್ಯಾಪಾರಕ್ಕಿಂತ ಮೊದಲು ಪೋಷಕರನ್ನು ಮತ್ತು ನಡವಳಿಕೆಗಿಂತ ಮೊದಲು ದೇವರನ್ನು ಗುರುತಿಸಿದರೆ, ಆಗ ಅವನು ಜೀವನದಲ್ಲಿ ಎಂದಿಗೂ ಯಾವುದೇ ತೊಂದರೆಯನ್ನು ಎದುರಿಸುವುದಿಲ್ಲ. ಮನುಷ್ಯನು ತನ್ನ ಆಲೋಚನೆಗಳನ್ನು ನಿಯಂತ್ರಿಸುವ ಅಗತ್ಯವಿಲ್ಲ. ನೀವು ಅವುಗಳನ್ನು ನಿಮ್ಮನ್ನು ನಿಯಂತ್ರಿಸಲು ಬಿಡುವುದನ್ನು ನಿಲ್ಲಿಸಬೇಕು. ಕೆಲವೊಮ್ಮೆ ಸಮುದ್ರವು ಶಾಂತವಾಗಲು ಕಾಯುವ ಸಮಯ ಇರುವುದಿಲ್ಲ. ನಿಮ್ಮ ಗುರಿಯನ್ನು ತಲುಪಲು ನೀವು ಬಯಸಿದರೆ ನಿಮ್ಮ ಪ್ರಯಾಣವನ್ನು ಪ್ರಾರಂಭಿಸಿ ಮತ್ತು ಬಿರುಗಾಳಿಯೇ ನಿಮ್ಮ ಮಾರ್ಗವಾಗಲಿ. ತ್ಯಾಗದ ಭಾವನೆಯು ಎರಡನೇ ಪರಿಹಾರ. ತ್ಯಾಗ ಎಂದರೆ ನೀವು ಎಲ್ಲವನ್ನೂ ಬಿಟ್ಟು ಕಾಡಿಗೆ ಹೋಗಿ ಕುಳಿತುಕೊಳ್ಳುವುದು ಎಂದರ್ಥವಲ್ಲ. ತ್ಯಾಗದ ನಿಜವಾದ ಅರ್ಥವೇನೆಂದರೆ ನೀವು ಮಾಡುತ್ತಿರುವ ಕೆಲಸದ ಫಲಿತಾಂಶ ಏನೆಂದು ನೀವು ಚಿಂತಿಸಬಾರದು. ಫಲಿತಾಂಶದ ಮೇಲೆ ಕೇಂದ್ರೀಕರಿಸುವ ಬದಲು ಅದನ್ನು ತಲುಪುವ ಯೋಜನೆಯ ಮೇಲೆ ನೀವು ಗಮನ ಕೇಂದ್ರೀಕರಿಸಬೇಕು. ಕರ್ಮಸಿದ್ಧಾಂತ ಮತ್ತು ಸತ್ಕಾರ್ಯಗಳ ಮಹತ್ವ. ಇಂದು ನಾವು ಏನಾಗಿದ್ದೇವೆಯೋ ಅದು ನಮ್ಮ ಹಿಂದಿನ ಕರ್ಮಗಳು. ಇದನ್ನು ಅದೃಷ್ಟ ಎಂದು ಕರೆಯಲಾಗುತ್ತದೆ. ಅದೃಷ್ಟದ ನಂತರ ಪ್ರಯತ್ನಗಳು ಬಹಳ ಮುಖ್ಯ. ದೈವಿಕ ಶಕ್ತಿಗಳು ಪ್ರಯತ್ನ ಮಾಡುವವರಿಗೆ ಮಾತ್ರ ಸಹಾಯ ಮಾಡುತ್ತವೆ, ಸುಮ್ಮನೆ ಕುಳಿತುಕೊಳ್ಳುವವರಿಗೆ ಅಥವಾ ಸೋಮಾರಿಗಳಿಗೆ ಅಲ್ಲ. ದೇವರು ಮನುಷ್ಯನಿಗೆ ಅಪಾರ ಶಕ್ತಿ, ಬುದ್ಧಿಮತ್ತೆ ಮತ್ತು ಪ್ರಯತ್ನವನ್ನು ನೀಡಿದ್ದಾನೆ. ಭಯ ಮತ್ತು ತೃಪ್ತಿಪಡಿಸಲಾಗದ ಕಾಮವು ಎಲ್ಲ ದುಃಖಗಳ ಮೂಲವಾಗಿದೆ. ದುರಾಸೆ, ಲಗತ್ತು ಮತ್ತು ಸ್ವಾರ್ಥಕ್ಕಿಂತ ಮೇಲೆ ಏಳದೆ ನಿಜವಾದ ಸಂತೋಷವನ್ನು ಊಹಿಸಲು ಸಾಧ್ಯವಿಲ್ಲ. ತ್ಯಾಗದ ಮಾರ್ಗದಲ್ಲಿ ನಿಜವಾದ ಸಂತೋಷವಿದೆ. ಕೋಪ, ದುರಾಸೆ ಮತ್ತು ಲಗತ್ತು ಇವೆಲ್ಲವೂ ದುಃಖವನ್ನು ಉಂಟುಮಾಡುವಂಥವು. ನೀವು ಯಾವಾಗಲೂ ಅವುಗಳಿಂದ ದೂರವಿರಬೇಕು. ಇಲ್ಲವಾದರೆ ಸಂತೋಷ ಮತ್ತು ಶಾಂತಿ ನಿಮ್ಮಿಂದ ದೂರ ಓಡಿಹೋಗುತ್ತವೆ. ಯಾವುದು ನಿಜವಲ್ಲವೋ, ಎಂದಿಗೂ ಇರಲಿಲ್ಲವೋ ಮತ್ತು ಎಂದಿಗೂ ಇರುವುದಿಲ್ಲವೋ ಅದಕ್ಕೆ ಭಯಪಡಬೇಡಿ. ಯಾವುದು ನಿಜವೋ ಅದು ಯಾವಾಗಲೂ ಇತ್ತು ಮತ್ತು ಅದನ್ನು ಎಂದಿಗೂ ನಾಶ ಮಾಡಲು ಸಾಧ್ಯವಿಲ್ಲ. ಒಬ್ಬ ಮನುಷ್ಯನು ತನ್ನ ಕುಟುಂಬದ ಅಗತ್ಯಗಳನ್ನು ನೋಡಿಕೊಳ್ಳಬೇಕು. ಹಣ ಉಳಿಸುವ ಪ್ರಲೋಭನೆಗೆ ಒಳಗಾಗಬೇಡಿ ಮತ್ತು ನಿಮ್ಮ ಆದಾಯಕ್ಕಿಂತ ಹೆಚ್ಚು ಖರ್ಚು ಮಾಡಬೇಡಿ. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಒಳ್ಳೆಯ ಕಾರ್ಯಗಳನ್ನು ಮಾಡಿ ಮತ್ತು ದಾನ ಮಾಡಿ. ಜೀವನದ ಸಮತೋಲನ ಮತ್ತು ಶರಣಾಗತಿ. ಮನುಷ್ಯನು ಯಾವುದೇ ವಿಷಯವನ್ನು ಅತಿಯಾಗಿ ಮಾಡಬಾರದು. ಯಾರ ಮೇಲೆಯೂ ಹೆಚ್ಚು ಲಗತ್ತು ಇರಬಾರದು ಅಥವಾ ಇತರರ ಮೇಲೂ ಹೆಚ್ಚು ದ್ವೇಷವಿರಬಾರದು. ಅತಿಯಾದ ವಿಶ್ರಾಂತಿಯು ನಿಮ್ಮನ್ನು ಸೋಮಾರಿಯನ್ನಾಗಿ ಮಾಡಬಹುದು ಮತ್ತು ಅತಿಯಾದ ಊಟವು ನಿಮಗೆ ಅನಾರೋಗ್ಯವನ್ನುಂಟು ಮಾಡಬಹುದು. ಸಂಪೂರ್ಣ ನಿದ್ರೆ, ಸಂಪೂರ್ಣ ವಿಶ್ರಾಂತಿ ಮತ್ತು ಸಂಪೂರ್ಣ ಆಹಾರವು ಪ್ರತಿಯೊಬ್ಬ ವ್ಯಕ್ತಿಗೆ ಅವಶ್ಯಕ.
ಜೀವನವನ್ನು ಯಾವಾಗಲೂ ಸಮತೋಲನದಿಂದ ಬದುಕಬೇಕು. ನೀವು ಎಷ್ಟೇ ಶಕ್ತಿಯನ್ನು ಹೊಂದಿದ್ದರೂ ಸತ್ಯ ಮತ್ತು ದೇವರೊಂದಿಗೆ ಯಾರು ನಿಂತಿರುತ್ತಾರೆಯೋ ಅವರನ್ನು ಜಗತ್ತಿನಲ್ಲಿ ಯಾವುದೇ ಶಕ್ತಿಯೂ ಸೋಲಿಸಲು ಸಾಧ್ಯವಿಲ್ಲ. ನಿಮ್ಮನ್ನು ದೇವರಿಗೆ ಶರಣಾಗಿಸಿ. ಇದು ಅತಿದೊಡ್ಡ ಆಧಾರ. ಯಾರು ಈ ಆಧಾರವನ್ನು ಗುರುತಿಸಿದ್ದಾರೆಯೋ ಅವರು ಭಯ, ಚಿಂತೆ ಮತ್ತು ದುಃಖದಿಂದ ಮುಕ್ತರಾಗಿರುತ್ತಾರೆ. ಗೆಲುವು ಅಥವಾ ಸೋಲು, ಲಾಭ ಅಥವಾ ನಷ್ಟ, ಸಂತೋಷ ಅಥವಾ ದುಃಖ ಇತ್ಯಾದಿಗಳ ಬಗ್ಗೆ ಯೋಚಿಸಿ ಚಿಂತಿಸಬಾರದು. ಅಂತಿಮ ಪಾಠಗಳು ಮತ್ತು ಸ್ಮರಣೆ. ಯಾರು ಮಧುರವಾದ ಹಣ್ಣುಗಳನ್ನು ಹೊಂದಿರುವ ಮರಕ್ಕೆ ಜನರು ಕಲ್ಲುಗಳನ್ನು ಎಸೆಯುತ್ತಾರೆ. ಯಾರಾದರೂ ನಿಮಗೆ ದುಃಖ ನೀಡಿದ್ದರೆ ಬೇಸರ ಪಡಬೇಡಿ. ಕೋಪ, ದ್ವೇಷ, ಅಸೂಯೆ ಇವೆಲ್ಲವೂ ನಿಮ್ಮ ಪ್ರಗತಿಗೆ ಅಡ್ಡಿಪಡಿಸುವ ಕೆಟ್ಟ ಗುಣಗಳು. ನಾವೆಲ್ಲರೂ ಇವುಗಳಿಂದ ದೂರವಿರಬೇಕು. ಕೆಟ್ಟ ಗುಣಗಳು ಬಾಡಿಗೆದಾರರಾಗಿ ನಮ್ಮೊಳಗೆ ಬಂದು ನಂತರ ಮಾಲೀಕರಂತೆ ನೆಲೆಗೊಳ್ಳುತ್ತವೆ. ಅದು ನಂತರ ದುಃಖ ಮತ್ತು ಅಶಾಂತಿಗೆ ಕಾರಣವಾಗುತ್ತದೆ. ನಿಮ್ಮನ್ನು ನೀವೇ ಗಮನಿಸುತ್ತಾ ಇರಿ ಮತ್ತು ಕ್ರಮೇಣ ನಿಮ್ಮ ವ್ಯಕ್ತಿತ್ವವನ್ನು ಸುಧಾರಿಸುತ್ತಾ ಹೋಗಿ. ಮಾನವ ಕಲ್ಯಾಣವೇ ನಮ್ಮ ಧರ್ಮವಾಗಿದೆ. ಭಗವದ್ಗೀತೆಯ ಮುಖ್ಯ ಉದ್ದೇಶವೂ ಇದೆ. ಆದ್ದರಿಂದ ಮನುಷ್ಯನು ತನ್ನ ಕರ್ತವ್ಯಗಳನ್ನು ನಿರ್ವಹಿಸುವಾಗ ಮಾನವ ಕಲ್ಯಾಣಕ್ಕೆ ಆದ್ಯತೆ ನೀಡಬೇಕು. ನಿಮ್ಮನ್ನು ದೇವರಿಗೆ ಶರಣಾಗತಿ ಮಾಡಿ. ಯಾರು ಕೊನೆಯಲ್ಲಿ ನನ್ನನ್ನು ನೆನಪಿಸಿಕೊಳ್ಳುತ್ತಾ ತಮ್ಮ ದೇಹವನ್ನು ತ್ಯಜಿಸುತ್ತಾರೋ ಅವರು ನನ್ನ ಆಶ್ರಯಕ್ಕೆ ಬರುತ್ತಾರೆ. ಆದ್ದರಿಂದ ಮನುಷ್ಯನು ಕೊನೆಯಲ್ಲಿ ನನ್ನ ಬಗ್ಗೆ ಯೋಚಿಸಬೇಕು. ಯಾರು ಮನಸ್ಸನ್ನು ಜಯಿಸಿದ್ದಾರೆಯೋ ಅವರು ಈಗಾಗಲೇ ದೇವರನ್ನು ತಲುಪಿದ್ದಾರೆ. ಏಕೆಂದರೆ ಅವರು ಶಾಂತಿಯನ್ನು ಸಾಧಿಸಿದ್ದಾರೆ. ಅಂತಹ ವ್ಯಕ್ತಿಗೆ ಸಂತೋಷ, ದುಃಖ, ಶೀತ, ಶಾಖ ಮತ್ತು ಅಪಮಾನ ಎಲ್ಲವೂ ಒಂದೇ. ಶ್ರೀಮದ್ ಭಗವದ್ಗೀತೆಯ ಈ ಬೋಧನೆಗಳು ಯಶಸ್ವಿ ಜೀವನವನ್ನು ನಿರ್ಮಿಸುವಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸುತ್ತವೆ. ನಿಮ್ಮೆಲ್ಲರಿಗೂ ಕೃಷ್ಣ ಸಂದೇಶದ ಈ ಅಮೂಲ್ಯ ಜ್ಞಾನವನ್ನು ವೀಕ್ಷಿಸಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಈ ವಿಡಿಯೋದಿಂದ ನೀವು ಬಹಳಷ್ಟು ವಿಷಯಗಳನ್ನು ಕಲಿತಿರುತ್ತೀರಿ ಎಂದು ನಾವು ಭಾವಿಸುತ್ತೇವೆ. ಪ್ರೀತಿಯ ವೀಕ್ಷಕ ಬಂಧುಗಳೇ, ನಾವು ನಿಮ್ಮ ಜೀವನಕ್ಕೆ ಮತ್ತಷ್ಟು ಆಧ್ಯಾತ್ಮಿಕ ಮತ್ತು ಪ್ರೇರಣಾತ್ಮಕ ಜ್ಞಾನವನ್ನು ತರಲು ನಿರಂತರವಾಗಿ ಪ್ರಯತ್ನಿಸುತ್ತೇವೆ. ಒಂದು ವೇಳೆ ಈ ಸಂದೇಶಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಅಮೂಲ್ಯ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಮತ್ತು ನಮ್ಮ ಕೃಷ್ಣ ಸಂದೇಶ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೀವು ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳಿ. ನಿಮ್ಮ ಕರ್ತವ್ಯದ ಪಾಠದೊಂದಿಗೆ ಮುನ್ನಡೆಯಿರಿ. ಧನ್ಯವಾದಗಳು. ಜೈ ಶ್ರೀಕೃಷ್ಣ.